ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರೈತ ಒಕ್ಕಲಿಗತನ ಮಾಡದೆ ಹೋದರೆ ಯಾವ ಪ್ರಯೋಗಾಲಯದಲ್ಲಿಯೂ ತಿನ್ನುವ ಅನ್ನ ತಯಾರಿಸಲಿಕ್ಕೆ ಆಗದು. ಅಂತಹ ಅನ್ನ ನೀಡೋ ರೈತನಿಗೆ ಹೆಣ್ಣು ಕೊಡಿ, ಹೆಂಡತಿಯನ್ನ ಕಣ್ಣಿನಂತೆ ಜ್ವಾಕಿ ಮಾಡುವರು ಎಂದು ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಎಸ್ ವೀಕ್ಷಕರೇ, ಸಮೀಪದ ಮರಕುಂಬಿ ಗ್ರಾಮದಲ್ಲಿ ಕೆಎಲ್ಇ ಸಂಸ್ಥೆಯ ಕೆವಿಕೆ ಮತ್ತಿಕೊಪ್ಪ ಸಿದ್ದಸಿರಿ ಸಾವಯವ ಕೃಷಿಕರ ಸಂಘ ಬೆಳಗಾವಿ, ಚೌಡೇಶ್ವರಿ ಬಸಪ್ಪನವರ ಆತ್ಮ ಸಂಘ ಮರಕುಂಬಿ ಸಂಯುಕ್ತ ಆಶ್ರಯದಲ್ಲಿ ಜರುಗಿದಂತಹ ವನ ಬೇಸಾಯದಲ್ಲಿ ಸಾವಯವ ಕೃಷಿ, ರೈತರ ನಡೆ ಸಾವಯವ ಕೃಷಿ ಕಡೆ ವಿಚಾರ ಸಂಕಿರಣದಲ್ಲಿ ಮಾತನಾಡಿ, ಮನೆಗೆ ಬಂದವರಿಗೆ ಅನ್ನ ನೀರು ಕೊಟ್ಟು ಕಳುಹಿಸುವ ಶ್ರೀಮಂತಿಕೆ ಜಗತ್ತಿನಲ್ಲಿ ರೈತರಿಗೆ ಮಾತ್ರ ಇದೆ. ಅವರು ಮಾಡುವ ಕೃಷಿ ಕಾಯಕ ಶ್ರೇಷ್ಠ ಕಾಯಕವಾಗಿದ್ದು ಅದಕ್ಕೆ ಎಲ್ಲ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಜಲ, ನೆಲ ಮತ್ತು ಗಾಳಿಯನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಮಣ್ಣಿನಲ್ಲಿ ರಾಸಾಯನಿಕ ಎಂಬ ವಿಷ ಬೆರೆಸಿ ಅದರ ಪಾವಿತ್ರತೆ ಮತ್ತು ಫಲವತ್ತತೆಯನ್ನ ಸಂಪೂರ್ಣ ಹಾಳಾಗುತ್ತಿದೆ. ನೀವು ಸತ್ತರೆ ಮಣ್ಣಿನಲ್ಲಿ ಮಣ್ಣಾಗುವಿರಿ, ಮಣ್ಣೇ ಸತ್ತರೆ ಮುಂದಿನ ಭವಿಷ್ಯವೇನು ಎಂದು ರೈತರನ್ನ ಪ್ರಶ್ನಿಸಿದರು. ಮಣ್ಣಿನ ಫಲವತ್ತತೆಗಾಗಿ ರಾಸಾಯನಿಕ ಬಿಟ್ಟು ಸಾವಯವ ಪದ್ಧತಿ ಬಳಸಿ ಮಣ್ಣಿಗೆ ಜೀವಾಮೃತ, ಗೋಕೃಪಾಮೃತ, ಘನಜೀವಾಮೃತ, ಎರೆಹುಳ, ಹಸಿರೆಲೆ ಗೊಬ್ಬರ ಬಳಸಿ ಕೇವಲ ಹಣ ಗಳಿಸಲು ಹೊರಟರೆ ಮುಂದಿನ ಹತ್ತು ವರ್ಷದಲ್ಲಿ ಕುಡಿಯುವ ನೀರಿಗಾಗಿ ಪರಿತಪಿಸಬೇಕಾಗುತ್ತದೆ. ಗಳಿಸಿದ ಸಂಪತ್ತು ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾದೀತು ಎಂದು ಎಚ್ಚರಿಸಿದರು. ಅದಕ್ಕೆ ಮೊದಲೇ ಎಚ್ಚೆತ್ತು ಸಾವಯವ ಪದಾರ್ಥಗಳ ಬಳಕೆಯಿಂದ ನೀವು ಉತ್ತಮ ಆರೋಗ್ಯವಂತರಾಗಿರಿ ಹಾಗೂ ಕಣ್ಣಿಗೆ ಕಾಣದ ಜೀವಿಗಳು ಬದುಕುತ್ತವೆ. ರೈತರಿಗೆ ಕೃಷಿ ಭೂಮಿಯೇ ಪ್ರಯೋಗಶಾಲೆ ಇದ್ದಂತೆ. ಅಲ್ಲಿ ರೈತರ ಜ್ಞಾನ, ವಿಜ್ಞಾನಿಗಳ ತಂತ್ರಜ್ಞಾನ ಹೊಂದಿದಾಗ ಕೃಷಿಯಲ್ಲಿ ಹೊಸ ಹೊಸ ಆವಿಷ್ಕಾರವಾಗಲಿವೆ. ಕಸದಿಂದ ರಸ ತೆಗೆಯುವ ವಿದ್ಯೆ ಪ್ರತಿಯೊಬ್ಬ ರೈತರಿಗೆ ಗೊತ್ತಾಗಬೇಕು. ಒಣ ಬೇಸಾಯ ಭೂಮಿಯಲ್ಲಿ ಮಿಶ್ರ ಬೇಸಾಯ ಅಳವಡಿಸಿಕೊಂಡು ಸಾವಯವ ಕೃಷಿಯಲ್ಲಿ ಹೆಚ್ಚಿನ ಇಳುವರಿ ಪಡೆಯಬಹುದು. ಇದರಿಂದ ಸ್ವಚ್ಛ ನೀರು, ಉತ್ತಮ ಆಮ್ಲಜನಕ ದೊರೆಯುತ್ತದೆ. ವಾತಾವರಣ ಶುದ್ಧಿಯಾದರೆ ಮಾನವನ ಜೀವನ ಹಸನಾಗಲಿದೆ ಎಂದರು. ಕೆಎಲ್ಇ ಅಧ್ಯಕ್ಷ ಶಾಸಕ ಮಹಂತೇಶ್ ಕೌಜಲ್ಗಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಾವಯವ ಕೃಷಿಯ ಉತ್ತೇಜನೆಗಾಗಿ ಕನೇರಿ ಮಠದ ಮಠ ಮುಡಿಪಾಗಿದ್ದು ಕೃಷಿಯಲ್ಲಿ ಹೊಸ ಹೊಸ ಸಂಶೋಧನೆ ಮಾಡುತ್ತಿರುವ ಪೂಜ್ಯರ ಕಾರ್ಯ ಶ್ಲಾಘನೀಯ ಎಂದರು. ಮಾಜಿ ಶಾಸಕ ಕೆಎಲ್ಇ ನಿರ್ದೇಶಕ ಡಾಕ್ಟರ್ ವಿಐ ಪಾಟೀಲ್ ಮಾತನಾಡಿ, ಇರುವುದೊಂದೇ ಜೀವನ, ಇರುವವರೆಗೆ ಉತ್ತಮ ಆರೋಗ್ಯಕ್ಕಾಗಿ ಸಾವಯವ ವಸ್ತುಗಳನ್ನು ಬಳಸಿ ಮುಂದಿನ ಪೀಳಿಗೆಗೆ ನಾವು ಏನನ್ನ ಗಳಿಸಿಕೊಡದೆ ಇದ್ದ ಭೂಮಿ, ನೀರು, ಗಾಳಿ ಮಾಲಿನ್ಯಗೊಳಿಸದೆ ಇದ್ದ ಹಾಗೆ ಬಿಟ್ಟು ಹೋಗೋಣ ಎಂದರು. ನ್ಯಾಯವಾದಿ ಎಂಬಿ ಜಿರ್ಲಿ ಮಾತನಾಡಿ, ನಲವತ್ತು ವರ್ಷಗಳ ಕಾಲ ಕೆಎಲ್ಇ ಸಂಸ್ಥೆಯನ್ನ ಹೆಮ್ಮರವಾಗಿ ಬೆಳೆಸಿದ ಕೆಎಲ್ಇ ಕಾರ್ಯಾಧ್ಯಕ್ಷ ಪ್ರಭಾಕರ್ ಕೋರೆ ಅವರನ್ನ ರೈತರ ಪರವಾಗಿ ಸತ್ಕರಿಸಲಾಯಿತು.
ಈ ಒಂದು ಸಂದರ್ಭದಲ್ಲಿ ಬಿಆರ್ ಪಾಟೀಲ್, ಕಾರ್ತಿಕ್ ಪಾಟೀಲ್, ನಾಗರಾಜ್ ದೇಸಾಯಿ, ಶ್ರೀದೇವಿ ಅಂಗಡಿ, ಜಯರಾಜ್ ಮೆಟ್ಗುಡ್. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಾವಯವ ಕೃಷಿಕರಾದ ಶಿವಾನಂದ ಶಿದ್ನಾಳ್, ಎಫ್ಎಸ್ ಸಿದ್ದನಗೌಡರ್, ಭೀಮಸೇನ್ ಜಿರ್ಲಿ, ಸುಧಾಕರ್ ಸುತಾರ್, ಚಂದನ್ ಸೈಬನ್ನವರ್, ಜಿಜಿ ಕಟಾಪುರಿಮಠ, ಮಾಂತೇಶ್ ಅಡಿಬಟ್ಟಿ, ಮಲ್ಲಪ್ಪ ದೇಸಾಯಿ, ಅಡಿವಪ್ಪ ಮೇಟಿ, ಅಕ್ಷಯ್ ಪಾಟೀಲ್, ನಾಗರಾಜ್ ತಲ್ಲೂರ್, ಜಗದೀಶ್ ಕುರುಬಗಟ್ಟಿಮಠ್, ರವಿ ಕುರುಬೆಟ್ ಅವರನ್ನ ಪೂಜ್ಯರು ಹಾಗೂ ವೇದಿಕೆಯ ಮೇಲಿದ್ದ ಗಣ್ಯರು ಸತ್ಕರಿಸಿದರು. ಕೆವಿಕೆ ಅಧ್ಯಕ್ಷ ಕೆಎಲ್ಇ ನಿರ್ದೇಶಕ ಬಿಆರ್ ಪಾಟೀಲ್ ಸ್ವಾಗತಿಸಿದರು. ಎಫ್ಎಸ್ ಸಿದ್ದನಗೌಡರ್ ನಿರೂಪಿಸಿದರು. ಎಸ್ಎಂ ವಾರದ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಸವರಾಜ್ ಮಹಾಂತ ಶೆಟ್ಟಿ, ವಿಜಯ್ ಮೆಟಗುಡ್, ಮಹಾಂತೇಶ್ ಹಿರೇಮಠ, ವಿಶ್ವನಾಥ್ ಜಿಬಿ, ಕೃಷಿ ಅಧಿಕಾರಿ ಮಹಾಂತೇಶ್ ವಿರಕ್ತಮಠ, ಮಧುಸೂದನ್ ಆಮ್ಟೆ, ವಿಎ ಹೊಸೂರ್, ಆನಂದ್ ವಾಲಿ, ಮಹಾಂತೇಶ್ ಕೌಜಲ್ಗಿ, ವೀರಣ್ಣ ವೀರ್ಶೆಟ್ಟಿ, ಈಶ್ವರ್ ಬಾಗೋಜಿ, ಸೋಮು ವಿವೇಕಿ, ಸೋಮಲಿಂಗಪ್ಪ ಇಂಗಳಗಿ, ಸಂಗಪ್ಪ ಮುರುಗೋಡ್, ಬಾಬುರಾವ್ ಪಾಟೀಲ್, ಪ್ರವೀಣ್ ಸಂಗನಗೌಡರ್, ಬಸವರಾಜ್ ರೇವಣ್ಣವರ್, ಪ್ರದೀಪ್ ಮುರ್ಕಿಬಾವಿ, ನೀರಗುಂಡ್ ರೇವಣ್ಣವರ್, ಮಂಜುನಾಥ್ ಮುರ್ಕಿಬಾವಿ, ಶಿವಾನಂದ ಗುರಕನವರ್, ಬಸಪ್ಪ ಕೋಲ್ಕಾರ್, ಮಡಿವಾಳ ಕೋಲ್ಕಾರ್, ಮಡಿವಾಳಪ್ಪ ಅಕ್ಕಿಸಾಗರ್, ಮಾಂತೇಶ್ ತೋಟಗಿ, ವಿಜಯ್ ಪತ್ತಾರ್, ಈರಣ್ಣ ಜವಳಿ, ಮಲ್ಲಪ್ಪ ದೇಸಾಯಿ, ಚಂದನ್ ಕೌಜಲ್ಗಿ, ಮಲ್ಲನಗೌಡ ಪಾಟೀಲ್, ಬಿಸಿಐ ತಂಡ ಸೇರಿದಂತೆ ಗೋಕಾಕ, ಬೆಳಗಾವಿ, ರಾಮದುರ್ಗ, ಸವದತ್ತಿ, ಬೈಲಹೊಂಗಲ ಹಾಗೂ ಬೆಳಗಾವಿ ತಾಲೂಕಿನ ಅನೇಕ ಗ್ರಾಮಗಳ ನೂರಾರು ರೈತ ಮಹಿಳೆಯರು ಹಾಗೂ ಕೃಷಿಕರು ಸೇರಿದಂತೆ ಬಸವರಾಜ್ ತೋಟಗಿ, ಎಸ್ಎಸ್ ಹಿರೇಮಠ ಅವರು ಕೂಡ ಉಪಸ್ಥಿತರಿದ್ದರು.